ಒಂದೇ ಸಾಕು ಈ ಭವ ಗೆಲ್ಲುದಕ. ಸುಲಭ ಸಾಧನದಿದು ಕಲಿಯುಗಕ ಸ್ವಾಮಿ.
ನಿನ್ನ ನಾಮ ದಿವ್ಯ ಔಷಧ ಈ ಭವ ರೋಗಕ.
ಹೌದ್ ಹೌದ್.
ಶಿವಪ್ಪ, ಯಾವ ರೋಗ?
ಯಾವ್ದ್ರಿಪ್ಪ?
ಹುಟ್ಟುವುದು ಸಾವುದು ಪುನರಪಿ ಜನನಂ ಪುನರಪಿ ಮರಣಂ ಖಲು ವಿಸ್ತಾರಿ ಕೃಪಯಾ ಮುರಾರಿ ಭಜೆ ಗೋವಿಂದಂ ಭಜೆ ಗೋವಿಂದಂ ಮೂಢ ಮತ್ತೆ.
ಹೌದು
ಈ ಜೀವಕ್ಕ ಹುಟ್ಟುವುದು ಸಾಯುವುದು ರೂಢಿಯಾಗಿ ಬಿಟ್ಟತಿ.
ಹೌದ್ರಿಪ್ಪ,
ಈ ರೋಗದಿಂದ ಮುಕ್ತನ್ ಆಗಬೇಕಾಗಿತ್ತಂದ್ರ ದಿವ್ಯ ಔಷಧದ, ದಿವ್ಯ ಔಷಧದ.
ಹೌದು ಹೌದ್ರಿಪ್ಪ, ಹೌದು. ದಿವ್ಯ ಔಷಧದ.
ಹಾ, ನಿನ್ನ ನಾಮ ದಿವ್ಯ ಔಷಧ
ಹಾ ಹಾ.
ಔಷಧ ಈ ಭವ ರೋಗಕ.
ಈ ಭವ ರೋಗಕ.
ನಿನ್ನ ನಾಮವನ್ನ ಸಾಕು ಈ ಭವ ಗೆಲ್ಲಕ. ಸುಲಭ ಸಾಧನ ಕಲಿಯುಗಕ ಸ್ವಾಮಿ. ನಿನ್ನ ನಾಮ ದಿವ್ಯೌಷಧ ಏ ಭವ ರೋಗಕ. ನಿನ್ನ ನಾಮ ದಿವ್ಯೌಷಧ ಏ ಭವ ರೋಗಕ.
ನಾಮದೊಳಗ ಹೇಮ ಇದ್ರು ಸತಿಪತವು ಕವ್ವಕ. ಭಕ್ತಿ ನೋಡುದಕ ಭಗವಂತ ಬಂದ ಭಕ್ತರ ಗುಡಿಸಲಿಕ. ತಳ ಎತ್ತಿ ಬರ್ಗೆ ಮಲಗುದಕ
ಶಿವ ಅವಕ್ಕ ಮಲಗಿ ಸ್ಥಳಕ.
ತಳ ಎತ್ತಿ ಬರ್ಗೆ ಮಲಗುದಕ.
ಶಿವ ಅವಕ್ಕ ಮಲಗಿ ಸ್ಥಳಕ.
ಅವಕ ಮಣಿಗನ ಅಂಗಳಕ ಸ್ವಾಮಿ ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗಕ ನಿಮ್ಮ
ನಾಮ ದಿವ್ಯ ಔಷಧ ಹೇ ಭವ ರೋಗಕ. ನಿನ್ನ ನಾಮವೊಂದೇ ಸಾಕು ಈ ಭವ ಗೆಲ್ಲುದಕ. ಸುಲಭ ಸಾಧನಾದ ಕಲಿಯುಗಕ ಸ್ವಾಮಿ ನಿನ್ನ ನಾಮ ದಿವ್ಯ ಔಷಧ ಏ ಭವ ರೋಗಕ. ನಿನ್ನ ನಾಮ ದಿವ್ಯ ಔಷಧ ಏ ಭವ ರೋಗಕ.
ಕ್ರೂರ ಮೃಗ ಅವಕನ ಶರೀರ ತಿಂದ ಮಾಡಿತ ತುನ ತುನಕ. ಶಿವ ಅವಕ ಬಂದ ನೋಡ್ತಾರ ಆಗಿ ಹೋಯ್ತು ಗಾತಕ. ತುಂಡದ ಶರೀರ ಹಾಕ್ಯಾರ ತಳಕ.
ಹಸ್ತ ಎಳೆದ ತೋರನ ಬೆಳಕ.
ತುಂಡದ ಶರೀರ ಹಾಕ್ಯಾರ ತಳಕ.
ಹಸ್ತ ಎಳೆದ ತೋರನ ಬೆಳಕ.
ಇಲ್ಲದ ಇದ್ದಂಗಾಗಿ ಹೋಯ್ತು ಹೋಯ್ಕ ಸ್ವಾಮಿ
ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗಕ.
ನಿನ್ನ ನಾಮ
ದಿವ್ಯ ಔಷಧ ಈ ಭವ ರೋಗಕ.
ನಿನ್ನ ನಾಮವೊಂದೇ ಸಾಕು ಈ ಭವ ಗೆಲ್ಲುದಕ. ಸುಲಭ ಸಾಧನಾದ ಕಲಿಯುಗಕ ಸ್ವಾಮಿ ನಿನ್ನ ನಾಮ ದಿವ್ಯ ಔಷಧ ಏ ಭವ ರೋಗಕ. ನಿನ್ನ ನಾಮ ದಿವ್ಯ ಔಷಧ ಏ ಭವ ರೋಗಕ.
ಶ್ರೀಕೃಷ್ಣ ನಾಮ ಪಾರ್ಥನ ತುಂಬಿರೋ
ರೋಮ ರೋಮಕ.
ತಮ್ಮ ಅರ್ಜುನನ ಕೂದಲ ಕೃಷ್ಣ ಕೃಷ್ಣ ಅಂತಿದ್ದು, ಜನಾಬಾಯಿ ಕೊಳ್ಳ
ಹೌದು ಹೌದ್ರಿಪ್ಪ. ವಿಠಲ ವಿಠಲ ಅಂತಿದ್ರಿಪ್ಪ.
ಮತ್ತ ನಮ್ಮ ನಾಲಿಗೆ ಅದಕ್ಕೆ ಹೇಳ್ತಾರ ಬಲ್ಲವರು, ನರಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣ ಅನ್ನಬಾರದೆ, ಕೃಷ್ಣ ಅನ್ನಬಾರದೆ, ಕೃಷ್ಣನ ನೆನೆದರ ಕಷ್ಟ ಒಂದಿಷ್ಟಿಲ್ಲ.
ಏನ್ ಹೇಳ್ತಾರ್ರಿಪ್ಪ? ಹೌದ್ ಹೌದು.
ಅದಕ್ಕೆ ಬಂಧುಗಳೇ, ಆ ಕೃಷ್ಣನ ನಾಮ ಪಾರ್ಥನ ಶರೀರ ರೋಮ ರೋಮಕ್ಕೆಲ್ಲ ತುಂಬಿತ್ತ.
ಏನ್ ಹೇಳ್ತಾರ್ರಿಪ್ಪ? ತುಂಬಿತ್ರಿಪ್ಪ.
ಅದಕ್ಕೆ ಅಮೋಘ ಸಿದ್ಧನ ಅಂಗಾಂಗ ಎಲ್ಲ ಸೋಮಲಿಂಗ ಸೋಮಲಿಂಗ ಅಂತ.
ಹೌದು ಹೌದ್ರಿಪ್ಪ, ಹೌದು.
ಅದಕ್ಕ ಆ ಮಟ್ಟಕ್ಕ ನೀವು ಹೋಗಿ ನಾವು ನೀವು ಮುಟ್ಟಬೇಕಾಗಿತ್ತಂದ್ರ, ನಾವು ಮುಟ್ಟಬೇಕಾಗಿತ್ತಂದ್ರ ನಾಮದ ಕೃಷಿ ಮಾಡ್ಬೇಕಾಗಿತ್ತು.
ಆಗ್ಬೇಕಾಗ್ಯದ್ರಿಪ್ಪ. ಏನ್ ಮಾಡ್ಬೇಕ್ರಿಪ್ಪ?
ನಾಮದ ಕೃಷಿ, ಹೊರಗಿನ ಕೃಷಿ ಅಲ್ಲ, ಅಂತರಂಗದ ಕೃಷಿ ಮಾಡಿದ ಅಂಬ ಋಷಿ ಅಂತ ಹೇಳ್ತಾರೆ.
ಎಂತಾದ್ರಿ ಅದಂತಾದ್ರಿ? ಹಾ, ಹೌದು ಹೌದ್ರಿಪ್ಪ,
ಅದಕ್ಕ ನಿಂದ ನೇಮದಾಗ ಪುಣ್ಯಾತ್ಮ ನಾಮದ ಶಕ್ತಿ ಇತ್ತಂದ್ರ ಅದೆಲ್ಲ ಕಾಪಾಡ್ಲಿಕ್ಕೆ ಬರ್ತದ.
ಹೌದು ಬರ್ತದ್ರಿಪ್ಪ,
ಬರೇ ನಾಮ ನಾಮ ನೇಮ ಅಂತ ಕೊತ್ತಿ ಅಂದ್ರ ಕೆಲಸ ಇಲ್ಲ.
ಆಗುದಿಲ್ರಿಪ್ಪ.
ಆ ನೇಮದೊಳಗ ನಾಮದ ಶಕ್ತಿ ತುಂಬಬೇಕ.
ಹೌದು.
ಮೊದಲು ನಾನೇನ್ ಹೇಳಿನಿ, ನೀರ ನಿರಂಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಓಂಕಾರ ಅಂತಕ್ಕಂಥದ್ದು ತಯಾರಾದದ್ದ ನಾಮ ಅಂತ.
ಏನ್ರಿಪ್ಪ? ಹೌದು ಹೌದ್ರಿಪ್ಪ,
ಓಂಕಾರ ಅನ್ನೋದೇ ನಾಮ.
ಹೌದು ಹೌದ್ರಿಪ್ಪ, ಹೌದು
ಅಲ್ಲಿಂದ ಪ್ರಪ್ರಥಮವಾಗಿ ಆರಂಭ ಆದದವೇ ನಾಮದ.
ಹೌದ್ರಿಪ್ಪ, ಹೌದ್ರಿಪ್ಪ,
ಅದಕ್ಕ ಪಾರ್ಥನ ಶರೀರಕ್ಕ ಅಂಗಕ್ಕ ಕೃಷ್ಣನ ನಾಮ.
ಹೌದು ಹೌದು ಹೌದ್ರಿಪ್ಪ.
ಕೇಳು.
ಹಾ,
ಶ್ರೀಕೃಷ್ಣ ನಾಮ ಪಾರ್ಥನ ತುಂಬಿರೋ ಮರೋಮಾಕ ಜನ ಬಾಯಿ ಕೊಳ್ಳ ವಿಠಲ ವಿಠಲ ನಾಮ ಸ್ವಾಜಿಕ. ನಾಮ ತುಂಬಿತ ಚೋಕ ನೆಲುವಕ,
ಅದು ಕಾಯುದು ಆಪತ್ಕಾಲಕ,
ನಾಮ ತುಂಬಿತ ಚೋಕ ನೆಲುವಕ,
ಅದು ಕಾಯುದು ಆಪತ್ಕಾಲಕ.
ವಾಲ ಹೋಗಿ ಋಷಿಯಾದ ವಾಲ್ಮೀಕ ಸ್ವಾಮಿ ನಿನ್ನ ನಾಮ ದಿವ್ಯ ಔಷಧ ಈ ಭವ ರೋಗಕ. ನಿನ್ನ
ನಾಮ ದಿವ್ಯ ಔಷಧ ಈ ಭವ ರೋಗಕ.
ನಿನ್ನ ನಾಮವೊಂದೇ ಸಾಕು ಈ ಭವ ಗೆಲ್ಲುವುದಕ. ಸುಲಭ ಸಾಧನಾದದು ಕಲಿಯುಗಕ ಸ್ವಾಮಿ. ನಿನ್ನ ನಾಮ ದಿವ್ಯ ಔಷಧ ಈ ಭವ ರೋಗಕ. ನಿನ್ನ ನಾಮ ದಿವ್ಯ ಔಷಧ ಈ ಭವ ರೋಗಕ.
ಯುಗ ಯುಗ ನಾಮ ನುಡದು ಪುಟ ಕೆಟ್ಟ ಚಿನ್ನದ ಚೊಕ್ಕ. ಉಸಿರು ಉಸಿರು ನಾಮ ಬೆರೆಸಿ ಅವರ ಧರಿಸಿ ಅಂಗಕ.
ಮೈಮೇಲ
ಏನ್ರಿಪ್ಪ?
ಪುಣ್ಯಾತ್ಮರ ಬಲ್ಲವರೊಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರ್ರಿಪ್ಪ?
ಅಂಗಕ್ಕ ಭೂಷಣ ಯಾವುದು ಅಂತ ಕೇಳಿತಾರೆ.
ಯಾವುದ್ರಿಪ್ಪ?
ಯಾವುದು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಬಂಗಾರ ಆಭರಣ ಅಲ್ಲ, ಬಂಗಾರ ಭೂಷಣ ಅಲ್ಲ.
ಯಾವುದು ಭೂಷಣ ರೀ? ಅಲ್ರಿಪ್ಪ. ಮತ್ ಯಾವುದ್ರಿಪ್ಪ?
ಅದಕ್ಕ ಪುಣ್ಯಾತ್ಮರು ಹೇಳ್ತಾರ ಬಗೆಗೊಳಿಸುವ ವಿದ್ಯೆ ಅಂತಕ್ಕಂಥದ್ದು ಹೇಳ್ತಾರ.
ಬಗೆಗೊಳಿಸುವ ವಿದ್ಯೆ ರೀ.
ಅದ ಪರಮಾತ್ಮನ ನಾಮದ, ಭಗವಂತನ ನಾಮ.
ಯಾವ್ದ್ರಿಪ್ಪ? ಹೌದು.
ಅದನ್ನ ನೀ ಅಂಗಕ್ಕ ಈ ಲೋಕದೊಳಗ ನೀನು ಅಚ್ಯುತನೋ ಅಜನಪ್ಪನೋ ಅಂತ ಹೇಳ್ತಾರ.
ಧರಿಸಿದ್ದಾದ್ರ ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ. ಹೌದು.
ಅದಕ್ಕೆ ಹೇಳ್ತಾರ ಜ್ಞಾನಿ ಪುಣ್ಯಾತ್ಮರೇ, ಅಂಗಕ್ಕ ನಾಮದ ಆಭರಣ ಧರಿಸ್ಕೊ.
ಏನ್ ಹೇಳ್ತಾರ್ರಿಪ್ಪ? ಹೌದು, ಧರಿಸು ಅಂತ ಹೇಳ್ತಾರ್ರಿ.
ಅದನ್ನು ಧರಿಸಿದವರು ಇವತ್ತು ದೇವರಾಗಿ ಕುಂತಾರ.
ಹೌದು, ಆಗ್ಯಾರ್ರಿಪ್ಪ.
ಇವತ್ತು ಕೋಟ್ಯಾನು ಕೋಟಿ ಜಗತ್ತೆಲ್ಲ ಬಂದದವರ ದರ್ಶನಕ್ಕಾಗಿ.
ಹೌದು ರೂಪ.
ಎದರ ಸಲುವಾಗಿ?
ನಾಮದ ಸಲುವಾಗಿರಿಪ್ಪ.
13 ತಿಂಗಳ ಹೊರಗಿನ ಗಾಳಿ ಬಡಿಲಾರದ ಒಳಗ ಪುಣ್ಯಾತ್ಮರ ಪರಮಾತ್ಮನ ಜೊತೆಯಾಗಿ.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕ ಬಲ್ಲವ್ರು ಹೇಳ್ತಾರ, ಹೊರಗ ದಲಾಲಿ ಯಾರು ಅದಾರ, ಇಲ್ಲಿ ಒಳಗ 6 ಮಂದಿ ದಲಾಲಿ ಅದಾರ.
ಏನ್ ಹೇಳ್ತಾರ್ರಿಪ್ಪ? ಹೌದು, ಹೊರಗದಲ್ಲಾರ್ರಿ ನಿಮ್ಗಳು ವ್ಯಾಪಾರ ಮಾಡೋರು.
ಏಯ್, ಯಮಗಳ ಕಡೆ ಯಾಕೆ ಹೋಗ್ತಿರೋ? ಇವು ಯಮಗಳು ಕೂಡಿಸ್ಬೇಕಾದ್ರೆ ದಲಾಲಿಗಾರ ಬಂದಾರ. ಈಗ
ಇದ್ಯಾವ ಎಮ್ಗಳ್ರಿ?
ಇದ್ಯಾ ಒಂದ್ ಹೆಂಡತಿ ಒಂದ್ ಗಂಡ.
ಏ ದೂರ ಹೋದ್ರಿಂದ.
ಹಾ, ಅದಕ್ ಹೋಗ್ಬೇಡ.
ಏನ್ರಿಪ್ಪ?
ಇಲ್ಲಿ ಪುಣ್ಯಾತ್ಮರೇ, ಜೀವ ಮತ್ತು ಶಿವರನ್ನ ಏಕತೆ ಮಾಡ್ತಕ್ಕಂಥ ಒಬ್ಬ ದಲ್ಲಾಲಿ ಅದನ, ಅವನೇ ಗುರುನಾಥದನ.
ಹೌದು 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 ಹೌದ್ರಿಪ್ಪ.
ಅವ ನಿನಗ ನೇಮ ಹೇಳ್ತಾನ, ನಾಮ ಕೊಡ್ತಾನ, ನೇಮ ಹೇಳ್ತಾನ.
ಹೌದ್ರಿಪ್ಪ. ಹೌದು, ಹೇಳ್ತಾನ್ರಿಪ್ಪ.
ಮೊದಲ ನಾಮ ಕೊಟ್ಟ ಆಮೇಲೆ ನೇಮ ಹೇಳ್ತಾನ.
ಹೌದು ಹೌದು
ಹಿಂಗ ನೀ ನಾಮ ನುಡ್ಕೊಂತ ನುಡ್ಕೊಂತ ಹೋದೆ ಅಂದ್ರ ಈ ನಾಮದೊಳಗ ನಿಂದ ಹಣ್ಣಾತಂದ್ರ, ಆ ಹಣ್ಣಾತಂದ್ರ ಪುಣ್ಯಾತ್ಮರು ಭಕ್ತರು ಬಂದು ನಿನಗ ಗಿನ್ನ ಉಣಿಸ್ತಾರ.
ಹೌದು ಹೌದ್ರಿಪ್ಪ. ಹೌದು, ಉಣಿಸ್ತಾರ್ರಿಪ್ಪ.
ಕೇಳು,
ಹ,
ಯುಗ ಯುಗ ನಾಮ ನೋಡದ ಪುಟ ಕೆಟ್ಟ ಚಿಲ್ಲರ ಚೊಕ್ಕ. ಉಸಿರು ಉಸಿರು ನಾಮ ಬೆರೆಸಿ ಆಭರಣ ಧರಿಸಿ ಅಂಗಕ ರಾಮ ರಾಮ ನುಡಿತೀವ ಶ್ಲೋಕ.
ಯಾವ ತೊತ್ತಿದ್ದ ನಾಮದ ಪದಕ,
ರಾಮ ರಾಮ ನುಡಿತೀವ ಶ್ಲೋಕ.
ಯಾವ ತೊತ್ತಿದ್ದ ನಾಮದ ಪದಕ,
ನಮದ ಕೃಷಿ ಮಾಡೋಣ ರುಚಿ ಲೋಕ. ಸ್ವಾಮಿ ನಿನ್ನ ನಾಮ ದಿವ್ಯ ಔಷಧ ಈ ಭವ ರೋಗಕ. ನಿನ್ನ ನಾಮ ದಿವ್ಯ ಔಷಧ ಈ ಭವ ರೋಗಕ.
ನಿನ್ನ ನಾಮವನ್ನು ಸಾಕು ಈ ಭವ ಗೆಲ್ಲುವುದಕ್ಕ, ಸುಲಭ ಸಾಧನಾದೇನು ಕಲಿಯುಗಕ ಸ್ವಾಮಿ. ನಿನ್ನ ನಾಮ ದಿವ್ಯ ಔಷಧ ಏ ಭವ ರೋಗಕ. ನಿನ್ನ ನಾಮ ದಿವ್ಯ ಔಷಧ ಏ ಭವ ರೋಗಕ.
ಕಾರಂಬ ಕತಲಿ ಬೋರಂಬ ಜಡಿ ಮಳಿ ಸುರಿತಿತೆ ಪ್ರಕಾರಕ. ಕಷ್ಟ ಬಂದರು ನಿಷ್ಠೆ ಬಿಡಲಿಲ್ಲ ಶಿವನಾಮದ ಕಿಮೆಲಿಕ. ಇಲ್ಲಲ್ಲಿ ಮಟ್ಟದಕ
ಅಮ್ಮಗೆ ಅಂತರಂಗಕ,
ತಳ ಇಲ್ಲಲ್ಲಿ ಮಟ್ಟದಕ.
ಅಮ್ಮಗೆ ಅಂತರಂಗಕ.
ಮಂತ್ರಮಯ ಮಾಡ್ಯಾನ ಶರೀರಕ. ಸ್ವಾಮಿ ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗಕ. ನಿಮ್ಮ ನಾಮ
ದಿವ್ಯ ಔಷಧ ಈ ಭವ ರೋಗಕ.
ನಿನ್ನ ನಾಮವೊಂದೇ ಸಾಕು ಈ ಭವ ಗೆಲ್ಲುದಕ. ಸುಲಭ ಸಾಧನಾರಿದು ಕಲಿಯುಗಕ. ಸ್ವಾಮಿ ನಿನ್ನ ನಾಮ ದಿವ್ಯ ಔಷಧ ಏ ಭವ ರೋಗಕ. ನಿನ್ನ ನಾಮ ದಿವ್ಯ ಔಷಧ ಏ ಭವ ರೋಗಕ.
ಉಂಡ ಬಿಟ್ಟ ಎಂಜಲಿದ್ದರ ಮಿಸಲ ಮುಂದೆ ಉಣ್ಣುದಕ.
ಇಲ್ಲೇ ತಿಳ್ಕೊಬೇಕು ನಾವು ಶಿವಸಿದ್ಧ.
ಏನ್ ತಿಳ್ಕೊಬೇಕ್ರಿಪ್ಪ?
ಏನ್ ಹೇಳಿದ ಹುಡುಗ?
ಉಂಡ ಬಿಟ್ಟು ಎಂಜಲಿದ್ದರು ತ್ರಿ.
ಆ ಅಣ್ಣಾಗ ಏನ ಆನಂದ ಆಗಿತ್ತು ಗೊತ್ತಿಲ್ಲ.
ಯಾ ಅಣ್ಣಾಗ್ರಿಪ್ಪ?
ಅಲ್ಲಿ ಕೂತಾರ್ನು.
ಹಾ ಹಾ ರೀಪ.
ಅವ್ರು ಬಂಗಾರ ತಂದಿಲ್ಲಿಟ್ಟಾರ, ಕಡಿ ತಂದಿಟ್ಟಾರ, ಇಲ್ಲಿ ಉಂಗ್ರ ತಂದಿಟ್ಟಾರ.
ಇಟ್ಟಾರ್ರಿಪ್ಪ. ಹೌದ್ ಹೌದ್ರಿಪ್ಪ. ಅಣ್ಣಾಗ ಆನಂದ ಆಗೈತು, ಮತ್ತೇನಾಗೈತೆ ಯಾರಿಗೂ.
ಪುಣ್ಯಾತ್ಮರೇ, ಒಂದು ಮಾತು ಹೇಳ್ತಾರ ಶಿವಸಿದ್ಧ.
ಏನ್ ಹೇಳ್ತಾರ್ರಿಪ್ಪ?
ಬಿದಿರಿಗೆ ಗೊತ್ತಿಲ್ಲ ನಾನು ಕೊಳಲನಾಗುತ್ತೇನೆ ಅಂತ ಹೇಳಿ.
ಹೌದ್ ಹೌದ್.
ಬಿದಿರಿಗೆ ಗೊತ್ತಿಲ್ಲ ನಾನು ಕೊಳಲನಾಗುತ್ತೇನೆ.
ಅದಕ್ಕೆ ಹೆಂಗ್ ಗೊತ್ತಿರ್ತೈತ್ರಿಪ್ಪ?
ಕೊಳಲಿಗೆ ಗೊತ್ತಿಲ್ಲ ನಾನು ಸಂಗೀತನಾಗುತ್ತೇನೆ.
ಹೌದ್ರಿಪ್ಪ.
ಸಂಗೀತಕ್ಕೆ ಗೊತ್ತಿಲ್ಲ ನಾನು ನಾದನಾಗುತ್ತೇನೆ.
ಹೌದ್ರಿಪ್ಪ.
ನಾದಕ್ಕೆ ಗೊತ್ತಿಲ್ಲ ನಾನು ಆನಂದವಾಗುತ್ತೇನೆ.
ಹೌದ್ ಹೌದ್ರಿಪ್ಪ.
ಆನಂದಕ್ಕೆ ಗೊತ್ತಿಲ್ಲ ನಾನು ಅನಂತನಾಗುತ್ತೇನೆ.
ಹೌದ್ ಹೌದ್.
ಅನಂತಕ್ಕೆ ಗೊತ್ತಿತ್ತತ್ ನಾನು ಬಿದಿರು ಆಗ್ತೇನು, ಕೊಳಲು ಆಗ್ತೇನು, ಸಂಗೀತ ಆಗ್ತೇನು, ಆನಂದ ಆಗ್ತೇನು, ಅನಂತ ಆಗ್ತೇನೆ ಅಂತ ಹೇಳಿ.
ಏನಂತ್ರಿಪ್ಪ? ಹೌದು. ಕೊಳಲು ಆಗ್ತೇನು, ಆಗ್ತೇನು, ಹೌದು, ಹೌದು ಹೌದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ನೀವೇನೋ ನಿಮ್ಮ ಲಯಾದಾಗ ತಂದು ಕೊಟ್ಟಿರಿ, ಆದರೆ ನೀವು ಪುಣ್ಯಾತ್ಮರೇ ಬಂಗಾರ ಹಾಕೋಬೇಕು, ನೀವು ಬೆಳ್ಳಿ ತೊಟ್ಕೋಬೇಕು, ನೀವು ಸುಂದರವಾಗಿರ್ತಕ್ಕಂಥ ಪ್ರಪಂಚ ಮಾಡಬೇಕು.
ಏನ್ ಹೇಳ್ತಾರ್ರಿಪ್ಪ? ಹೌದು. ಹೌದು. ಹೌದ್ರಿಪ್ಪ.
ಅದನ್ನು ನಾವು ಮಹಾತ್ಮರ ಕಣ್ಣಿನಿಂದ ನೋಡಬೇಕು. ಧನ್ಯ ಧನ್ಯತೆ ನಿನಗೆ ಹೇಳ್ಬೇಕು.
ಹೌದು ಹೌದ್ರಿಪ್ಪ. ಹೌದು ಹೌದು.
ಆ ಬಂಗಾರ ನಮಗ ಬೇಕಾಗಿಲ್ಲ.
ಹೌದ್ರಿಪ್ಪ. ಹೌದು.
ಯಾಕಂದ್ರೆ ನಿಮ್ ಪ್ರೀತಿ ಒಂದ ಸಾಕು.
ಹೌದ್ರಿಪ್ಪ.
ಭಕ್ತರ ಹೃದಯದಾಗ ಏನು ಜಾಗ ಕೊಟ್ಟಿರ್ಲ, ಇದಕ್ಕಿಂತ ಬಂಗಾರ ದೊಡ್ಡದು ಯಾವುದಿಲ್ಲ.
ಹೌದು. ಇಲ್ರಿಪ್ಪ.
ಯಾಕಂದ್ರೆ ಇವತ್ತು ನಿಮ್ ಮಕ್ಕಳ ಕೈಯಾಗ 100 ರೂಪಾಯಿ ಕೊಡ್ಬೇಕಾರ ಆಲೋಚನೆ ಮಾಡ್ತಕ್ಕಂಥ ಕಾಲದ.
ಅದರಿಪ್ಪ. ಐತ್ರಿ.
ಆದ್ರೆ ಇವತ್ತು ನೀವು ಬಂದು 500 500 ಗಟ್ಲೆ ಹಣ ಹಾಕ್ತಿರತ್ತ ಕೇಳಿದ್ರ, ನೀವು ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ರೂಪಾಯಿ ಕೂಡ ನಮ್ಮ ಮಠದಲ್ಲಿರ್ತಕ್ಕಂಥ 850 ಮಕ್ಕಳಿಗೆ ಅನ್ನಕ್ಕಾಗಿ, ಪುಸ್ತಕಕ್ಕಾಗಿ, ಬಟ್ಟೆಗಾಗಿ ಹೋಗ್ತದ ಪುಣ್ಯಾತ್ಮರೇ.
ಹೌದು ಹೌದು. ಹೌದು ಹೌದ್ರಿಪ್ಪ. ಹೌದೌದು.
ನಮ್ಮ ಕಲಾವಿದರು ಹೇಳ್ತಾರಪ್ಪ, ಇದರಾಗ ನೀವೇನು ಕೈ ಎತ್ತಿ ನಮಗೆ ಗಾಡಿ ಖರ್ಚು ಕೊಡ್ತೀರ ಅಷ್ಟು ತಗೊಂಡ್ ಹೋಗ್ತೀವಿ, ಆದ್ರೆ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಿ, ಆ ಕೆಲಸಕ್ಕೆ ನಮ್ಮೆಲ್ಲರ ಸಹಕಾರ ಇರ್ಲಿ ಅಂತಕ್ಕಂಥದ್ದು.
ಹೌದು.
ಆ ಪುಣ್ಯಾತ್ಮ ಏನೋ ಅವನಿಗೇನು ಆನಂದರಿಸ ಗೊತ್ತಿಲ್ಲ, ಅವನಿಗೇನು ಕಷ್ಟ ಗೊತ್ತಿಲ್ಲ.
ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಅವನು ಕೊಳ್ಳಾಂದ ಬದಾಮ್ ಹರ್ಕೊಂಡು ತಂದಿಟ್ಟಾನ, ಕೈಯಾನ ಉಂಗುರ ತೆಗೆದಿಟ್ಟಾನ, ಆ ಕಡಿ ತೆಗೆದಿಟ್ಟಾನ.
ಹೌದು. ಹೌದು ಹೌದ್ರಿಪ್ಪ.
ಮತ್ತೆ ಪುಣ್ಯಾತ್ಮರಿ ಬೆಳಗ್ಗೆ ಮಂಗಳಾರತಿ ಆದ ಬಂದ ಬಳಕು ಬಾ, ನಿನಗ ಬಂಗಾರ ನಿನ್ ಕಡಿ ನಿನ್ ಕೊಟ್ಬಿಡ್ತು. ಯಾಕ ನೀನ್ ತೊಟ್ಕೋಬೇಕು, ನೀನ್ ತೊಟ್ಕೋಬೇಕು.
ಹೌದು ಹೌದ್ರಿಪ್ಪ. ಹೌದು ಹೌದು. ಹೌದೌದು.
ಯಾಕಂದ್ರೆ ನೀನು ಬಂಗಾರ ಉಟ್ಕೋದನ್ನ ನಾನು ನೋಡ್ಬೇಕು.
ಹೌದ್ರಿಪ್ಪ.
ಯಾಕಂತ ಕೇಳಿದ್ರ, ಈ ನಾಡ ಎಂತಾದೈತಿ ಅಂತ ಕೇಳಿದ್ರ,
ಏನ್ರಿಪ್ಪ? ಎಂತದ್ದರಿಪ್ಪ?
ಜ್ಞಾನಯೋಗಿ ಪುಣ್ಯಾತ್ಮರ ಶತಮಾನದ ಸಂತ, ನಡೆದಾಡು ದೇವರು.
ಹೌದು. ಹೌದು. ಹೌದ್ರಿಪ್ಪ.
ಯಾವ ಪುಣ್ಯಾತ್ಮರ ಇದೇ ನಿಮ್ಮದು ಶಾಸಕರು ನಡಹಳ್ಳಿಯವರು 50 ಲಕ್ಷ ರೂಪಾಯಿದ ಕಾರ್ ತಂದು ಕೊಡ್ತಾರ ಬುದ್ಧಿಜಿಯವ್ರ ಕೈಯೊಳಗ.
ಹೌದು. ಅವಾಗ ಏನು ಹೇಳ್ತಾರ್ರಿಪ್ಪ?
ಬುದ್ಧಿ, ಇವತ್ತು ನಿಮ್ಮ ಸಲಾಗಿ 50 ಲಕ್ಷದ ಕಾರ್ ತಂದಿನಿ ಅಂತ ಹೇಳಿ ಕೀಲಿ ಕೊಡ್ತಾನ.
ಕೊಟ್ಟಾಗ್ರಿಪ್ಪ.
ತಾರಪ್ಪ ಅಂತಾರ.
ಹೌದ್ರಿಪ್ಪ.
ಆ ಕೀಲಿ ತಗೋತಾರ, ಅವರು ಡ್ರೈವರ್ಗೆ ಕರೆದು ಹೇಳ್ತಾರ, ಇದು ನಿಮ್ಮ ಮೇಲೆ ನನಗ ಕೊಟ್ಟಾರ, ನಿಮ್ ಸಾವ್ಕಾರ ನನಗ ಕೊಟ್ಟಾನ, ನಾ ಇದನ್ನ ನಿನಗ ಕೊಡ್ತಾನು, ನೀನು ಬಡ ಜೀವನ ಉಪಜೀವನ ಮಾಡ್ಕೋಪ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದು. ಹೌದ್ರಿಪ್ಪ. ಹೌದು. ಹೌದು ಹೌದ್ರಿಪ್ಪ. ಹೌದು ಹೌದು.
ಅದಕ್ಕೆ ಪುಣ್ಯಾತ್ಮರ ಸಂತರಂದ್ರೆ ಯಾರು ಅಂತ ಕೇಳಿದ್ರೆ, ಭಕ್ತರ ಕಷ್ಟವನ್ನು ಅರಿತುಕೊಂಡು ಭಕ್ತರ ಕಣ್ಣೀರನ್ನು ಒರೆಸಲಿಕ್ಕೆ ಮಹಾತ್ಮರಿ ಧರೆಗೆ ಬಂದಾರ ಕರೆ ಆಭರಣ ಹಾಕೊಂಡು ಮೆರಿಲಿಕ್ಕೆ ಬಂದಿಲ್ಲ ಅಂತಕ್ಕಂಥದನ್ನ ನಾವ್ ಅರ್ಥ ಮಾಡ್ಕೋಬೇಕು ಪುಣ್ಯಾತ್ಮರೇ.
ಹೌದ್ರಿಪ್ಪ. ಹೌದು. ಹೌದ್ರಿಪ್ಪ.
ಅದಕ್ಕೆ ನೀನು ಬಂದು ಕಣ್ಣೀರ್ ಹಾಕೋತು ಬಂಗಾರ ತೆಗೆದಿಟ್ಟು ಬೆಳ್ಳಿ ತೆಗೆದಿಟ್ಟು ಕಾಲಕ್ಕ, ಯಾಕಂದ್ರೆ ನಾನು ಕೂಡ ಬಡತನದಾಗ ಬಂದೀನಿ.
ಹೌದು ಹೌದ್ರಿಪ್ಪ.
ಸಾಲಿ ಕಲಿಬೇಕಾದ್ರೆ ನನಗೆ 25 ರೂಪಾಯಿ ಸಿಕ್ಕಿಲ್ಲ.
ಹೌದ್ರಿಪ್ಪ.
10ನೇ ತರಗತಿ ಕಾಲಕ್ಕೆ ಚಪ್ಪಲಿ ಸಿಕ್ಕಿಲ್ಲ, ಮೈ ಮೇಲೆ ಚಲೋ ಬಟ್ಟೆ ಸಿಕ್ಕಿಲ್ಲ.
ಹೌದ್ರಿಪ್ಪ.
ಅದಕ್ಕೆ ನಂದು ಉದ್ದೇಶ, ನನ್ನ ಕನಸ ಏನು ಅಂತ ಕೇಳಿದ್ರೆ, ನೀವೆಲ್ಲರೂ ಪುಣ್ಯಾತ್ಮರ ಸಂತೋಷದ ಜೀವನ ನಡೆಸಬೇಕು.
ಹೌದು ಹೌದ್ರಿಪ್ಪ.
ನೀವು ಅರಮನೆಯಾಗಿರ್ಬೇಕು, ನಾವು ಗುಡಿಸಲಾಗಿದ್ರು ಚಿಂತಿಲ್ಲ.
ಹೌದು. ಹೌದು ಹೌದ್ರಿಪ್ಪ.
ಸಂತರು ಗುಡಿಸಲದಾಗಿರ್ಬೇಕು. ಯಾಕಂದ್ರೆ ಸನ್ಯಾಸಿ ಜೀವನ ಏನಂತ ಕೇಳಿದ್ರೆ ಕಷ್ಟ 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 ಅಂತಕ್ಕಂಥದ್ದೈತಿ.
ಹೌದು ಹೌದ್ರಿಪ್ಪ.
ಅದಕ್ಕ ಪುಣ್ಯಾತ್ಮ ನೀನೇನು ಕೂಡ ಸಂಕೋಚ ತಿಳ್ಕೋಬೇಡ.
ಹೌದು.
ನೀನೇನು ಆನಂದದಿಂದ ತಂದು ಕೊಟ್ಟಿಲ್ಲ ನನಗೆ ಮುಟ್ಟೈತಿ. ಮುಂಜಾನೆ ಮತ್ತೆ ನಾನು ನಿನಗೆ ಕೊಡ್ತಾ ಇದ್ದೇನೆ, ನಿಂದ ನಿನಗಲ್ಲ ನಾನು ಕೊಡ್ತಾ ಇದ್ದೇನೆ, ತೆಗೆದುಕೊಂಡೋಗು ನಿನ್ನ ಬಡತನ ಸಂಸ್ಕಾರಕ ಪುಣ್ಯ.
ಹೌದು ಹೌದ್ರಿಪ್ಪ. ಹೌದು.
ಹೇಳು.
ಹಾ.
ಉಂಡ ಬಿಟ್ಟ ಎಂಜಲಿದ್ದರು ಮಿಸಲ ಮುಂದೆ ಉಣ್ಣುದಕ,
ಇದ್ದರು ಎಲ್ಲ ಪುಣ್ಯಾತ್ಮರು ಇದನ್ನೊಂದನ್ನ ತಿಳ್ಕೊರಿ. ನೀವು ಬಹಳ ಜನ ಕೂತೀರಿ, ದಯವಿಟ್ಟು ನೀವೆಲ್ಲರೂ ನನ್ನ ಮಾತಿನ ಕಡೆ ಗಮನ ಕೊಡ್ರಿ.
ಹೌದು.
ನಿಮಗೆಲ್ಲ ಉಪದೇಶ ಮಾಡೋಷ್ಟು ದೊಡ್ಡವ ನಾನಲ್ಲ.
ಹೌದ್ರಿಪ್ಪ.
ಆದ್ರೂ ಕೂಡ ಏನ್ ಹೇಳಕತ್ತೀರಂದ್ರ, ಕೊರವಂಜಿ ಸತ್ಯಭಾಮನ ಮನೆಗೆ ಬಂದಾಳ.
ಏನ್ ಹೇಳಕತ್ತಾರ್ರಿಪ್ಪ? ಹೌದು, ಬಂದಾಳ್ರಿಪ್ಪ.
ಪುಣ್ಯಾತ್ಮರೇ, ಉಣಿಸ್ಬೇಕು ಅಂತ ಹೇಳ್ಯಾಳ.
ಉಣಸ್ಬೇಕ್ರಿಪ್ಪ.
ಉಣಿಸ್ಬೇಕು, ಅದು ಮೀಸಲಿರ್ಬೇಕು, ಎಂಜಲಾಗಿರ್ಬಾರ್ದು.
ಹೌದು, ಮೀಸಲಿರ್ಬೇಕು, ಎಂಜಲಾಗಿರಬಾರ್ದು.
ಹೊರಗೆ ದೊಡ್ಡಾಗ ನಮ್ಮ ಆಕಳೈತೆ, ಹಾಲು ಹಿಂಡಿ ತಂದು ಕೊಡು ಅಂತ ಹೇಳಾಳದು ಕೇಳಿರಿ.
ಹೌದು ಹೌದ್ರಿಪ್ಪ.
ಹಾಲು ಕರ್ವಿನ ಎಂಜಲಾಗೈತೆ ಅಂತ ಹೇಳ್ಯಾಳ.
ಹೇಳ್ಯಾಳ್ರಿಪ್ಪ.
ಅವಾಗ ಪುಣ್ಯಾತ್ಮರೇ ಡಬ್ಬ್ಯಾಗ ಸಕ್ಕರೆ ಐತೆ ತಂದು ಕೊಡು ಅಂತ ಹೇಳ್ಯಾಳ.
ಹೌದು ಹೌದ್ರಿಪ್ಪ.
ಇರ್ವಿ ಎಂಜಲಾಗೈತೆ ಅಂತ ಹೇಳ್ಯಾಳ.
ಆಗ್ಯದ್ರಿಪ್ಪ.
ಅವಾಗ ಪುಣ್ಯಾತ್ಮರೇ ಕೊರವಿಗೆ ದೂತಿ ಕೇಳ್ತಾಳ, ಈ ಜಗತ್ತಿನಾಗ ಮೀಸಲಿದ್ದದ ಯಾವ್ದೈತಿಲೆ ಅಂತ ಹೇಳ್ತಾಳ.
ಹೌದು ಹೌದು ಹೌದ್ರಿಪ್ಪ. ಈ ಕಡಬ ಮಾಡ್ತಾರ ಮೀಸಲ ಹರ್ಯಾಗ ಹೌದಿಲ್ಲ ಮತ್ತ.
ಹಾ ತಮ್ಮ ಕೇಳು, ಅದಕ್ಕ ಕೇಳ್ತಾರ, ನಿಮ್ಮ ಸತ್ಯಭಾಮೆ ಬಾಯಿದಿಂದ ಉಣಿಸ್ಬೇಕ, ನಿಮಗ ಎಂಜಲಾಗಿರ್ಬೇಕ, ಮುಂದಿನವ್ರಿಗೆ ಮೀಸಲು ಉಳಿದಿರ್ಬೇಕ, ಅಂತ ಊಟ ಉಣಸತ್ ಹೇಳ್ತಾಳ.
ಏನ್ರಿಪ್ಪ? ಏನ್ ಕೇಳ್ತಾರ್ರಿಪ್ಪ? ಹೌದು, ಅದೇ ಅಂತ ಅದು.
ಅವಾಗ ಸತ್ಯಭಾಮೆ ಅಂತಾಳ, ನಿಂದಕ್ಕೆ ತಲಿ ಕೆಟ್ಟತಿ ಅಂತಾಳ ಆಕಿ.
ಹೌದ್ರಿಪ್ಪ. ಮತ್ತ
ಅಲ್ಲ, ಬಾಯಿಲೇರೆ ಉಣಿಸ್ಬೇಕಂತಿ, ಮತ್ತೆ ಎಂಜಲ್ರೆ ಆಗಿರ್ಬೇಕಂತಿ, ಮುಂದೆ ಮೀಸಲು ಬೇಕಂತಿ, ನಿನ್ ತಲಿ ಕೆಟ್ಟತಿ ಅಂತದ್ ಯಾವ್ದೈತಿ?
ಹೌದು, ಅದ್ಹೆಂಗಿರ್ತೈತ್ರಿ ಮತ್ತ?
ಅವಾಗ ಹೇಳ್ತಾನ, ಹಿಂದ ಕೋಟ್ಯಾನ ಕೋಟಿ ಜನ ಭಗವಂತನ ನಾಮ ನುಡಿದು ನುಡಿದು ಎಂಜಲ ಮಾಡ್ಯಾರ, ಮುಂದಿನ ಮಂದಿಗೆ ಮೀಸಲಾಗಿ ಉಳಿದತಿ, ಅದು ಪರಮಾತ್ಮನ ನಾಮ ಬಾಯಿದಿಂದ ನುಡಿದೈತಿ ಅಂತ ಹೇಳ್ತಾರ ಬಂಧುಗಳು.
ಹೌದು, ಮಾಡ್ಯಾರ್ರಿಪ್ಪ. ಹೌದು ಹೌದ್ರಿಪ್ಪ. ಹೌದು ಹೌದು ಹೌದ್ರಿಪ್ಪ. ಹೌದು
ಬಾಯಿದಿಂದ ನಾಮ ನಾಮ ನಾಮ.
ಹೌದು ಹೌದ್ರಿ.
ಹಾ,
ಉಂಡ ಬಿಟ್ಟ ಎಂಜಲಿದ್ದರು ಮಿಸಲ ಮುಂದೆ ಉಣ್ಣುದಕ, ಎಷ್ಟು ಉಂಡರು ತಂಗಳಾಗಿಲ್ಲ ಶಿವನಾಮ ಪ್ರಸಾರಕ.
ಮೀಸಲ ಮುಂದೆ
ನಾಮ ನುಡಿ ಉಸಿರಿರು ತನಕ,
ಭವಕ ಬಂದದ ಸಾರ್ಥಕ,
ನಾಮ ನುಡಿ ಉಸಿರು ತನಕ,
ಭವಕ ಬಂದದ ಸಾರ್ಥಕ.
ನಾಮವಲ್ದ ಬರುವುದು ಹಿಂಬಾಲಕ. ಸ್ವಾಮಿ ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗಕ, ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗಕ.
ಸುಲಭ ಸಾಧನ ಕಲಿಯುಗ ಸ್ವಾಮಿ, ನಿನ್ನ ನಾಮ ದಿವ್ಯೌಷಧ ಭವ ರೋಗಕ, ನಿನ್ನ ನಾಮ ದಿವ್ಯೌಷಧ ಭವ ರೋಗಕ.
ಕಲ್ಲ ಮುಳ್ಳಿನ ಆಸನಂತರ ಡೇರೆ ಹೊಡೆದ ಗುಡ್ಡಕ, ಕನ್ನಡ ಗುರುವಿನ ನೋಡೋದಕ್ಕಾಗಿ ನಾಮ ನೋಡೋದು
ಹಾಕಿಲಾಕ
ಹಾಗೆ ಗುರು ದರ್ಶನಕ,
ನಿತ್ಯವಲ್ಲ ಶಿವಪುರಕ,
ಸಾಗಿ ಗುರು ದರ್ಶನಕ,
ನಿತ್ಯವಲ್ಲ ಶಿವಪುರಕ.
ತರ ತರ ತನಯ
ಈ ತವಕ ಸ್ವಾಮಿ ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗಕ, ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗಕ.
ನಿನ್ನ ನಾಮವೇ ಸಾಕು ಈ ಭವ
ಗೆಲ್ಲುದಕ.
ಸುಲಭ ಸಾಧನಾದ ಕಲಿಯುಗಕ ಸ್ವಾಮಿ. ನಿನ್ನ ನಾಮ ದಿವ್ಯ ಔಷಧ ಏ ಭವ ರೋಗಕ, ನಿನ್ನ ನಾಮ ದಿವ್ಯ ಔಷಧ ಏ ಭವ ರೋಗಕ.